ಈ ಥರ ಹಳೆ ಬ್ಯಾಂಗಲ್ಸ್ ಇದೆಯಾ ನಿಮ್ಮ ಹತ್ರ? ಈ ಥರ ಹಳೆ ಬ್ಯಾಂಗಲ್ಸ್ನ ಯೂಸ್ ಮಾಡಿಕೊಂಡು ಈ ಥರ silk thread with stone bangles ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ತುಂಬ easy, ಮನೆಯಲ್ಲೇ ಮಾಡ್ಕೋಬೋದು. ಈ ಫಂಕ್ಷನ್ಸು, ಮದುವೆಗೆ ಮತ್ತು ಡ್ರೆಸ್ ಮ್ಯಾಚಿಂಗ್ ಕೂಡ ನಾವು ಮನೆಯಲ್ಲೇ ಈ ರೀತಿ ರೆಡಿ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. Hi friends, welcome to Trishul art and craft collections. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಮನೇಲೆ ಹಳೆ ಬ್ಯಾಂಗಲ್ಸ್ನ ಯೂಸ್ ಮಾಡಿಕೊಂಡು ಈ ಥರ silk thread bangles with stone ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮದುವೆ ಫಂಕ್ಷನ್ಸ್ಗೆ, ಟ್ರೆಡಿಷ್ನಲ್ ಡ್ರೆಸ್ಸಸ್ಗೆ ಮ್ಯಾಚಿಂಗ್ ಕಲರ್ಸ್ಗಳ್ನ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ subscribe ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಪೂರ್ತಿ ವಿಡಿಯೋ ನೋಡಿ support ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾನಿಲ್ಲಿ ಹಸಿರು ಕಲರ್ ಬಳೆ ತೊಗೊಂಡಿದ್ದೀನಿ. ನನ್ನ ಹತ್ರ ಜಾಸ್ತಿ ಹಸಿರು ಕಲರ್ ಬ್ಯಾಂಗಲ್ಸ್ ಇತ್ತು, ಸೊ ಹಂಗಾಗಿ ಹಸಿರು ಕಲರ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬೇರೆ ಬೇರೆ ಕಲರ್ ಇದ್ದರೆ ಈ ಥ್ರೆಡ್, ಸಿಲ್ಕ್ ಥ್ರೆಡ್ ಹಾಕೋದ್ರಿಂದ ಒಳಗಡೆ ಕಾಣೋದಿಲ್ಲ. ನಿಮ್ಮ ಹತ್ರ ಯಾವ ಕಲರ್ ಇದೆ ಆ ಕಲರ್ ಯೂಸ್ ಮಾಡ್ಕೊಬೋದು. ನಾನು ಸಿಲ್ಕ್ ಥ್ರೆಡ್ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ನಿಮ್ಮ ಡ್ರೆಸ್ ಕಲರು ಅಥವಾ ಸೀರೆ ಕಲರ್ ಯಾವ ಕಲರ್ ಮ್ಯಾಚಿಂಗ್ ಆಗುತ್ತೋ ಆ ಥ್ರೆಡ್ನ ಹಾಕ್ಕೊಂಡು ನೀವು ಡಿಸೈನ್ ಮಾಡ್ಕೊಬೋದು. I shape pink colour kundan ತೊಗೊಂಡಿದ್ದೀನಿ, ಸ್ಕ್ವೇರ್ ಶೇಪು ಪಿಂಕ್ ಕಲರ್ ತೊಗೊಂಡಿದ್ದೀನಿ, ಮತ್ತು ವೈಟ್ ಕಲರು ರೌಂಡ್ ಕುಂದನ್ ತೊಗೊಂಡಿದ್ದೀನಿ, B700 gum ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾನೀಗ ಇವೆರಡು ಬ್ಯಾಂಗಲ್ಗೆ ಒಂದು ಬ್ಯಾಂಗಲ್ಗೆ ಈ B700 ಗಮ್ನ ಹಾಕ್ಕೊಂಡು ಎರಡನ್ನೂ ಅಂಟಿಸ್ಕೊತೀನಿ. ನೋಡಿ, ಇದನ್ನು ಈ ಥರ ಅಂಟಿಸ್ಕೊತೀನಿ. ಯಾಕೆ ಅಂದರೆ ನಮಗೆ ಬ್ಯಾಂಗಲ್ ಸೈಜು ಸ್ವಲ್ಪ ಅಗಲ ಬೇಕಿರೋದ್ರಿಂದ ಎರಡು ಬ್ಯಾಂಗಲ್ನ ಸೇರಿಸ್ಬಿಟ್ಟು ನಾನು ಥ್ರೆಡ್ ವರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಸ್ವಲ್ಪ ಡ್ರೈ ಆಗಲಿ. ನಾನು ಫಸ್ಟೇ ಈ ಥರ ಗಮ್ನ ಅಂಟಿಸ್ಕೊಂಡಿದ್ದೆ. ನೋಡಿ, ಇದು ಡ್ರೈ ಆಗಿದೆ. ಇದು ಡ್ರೈ ಆಗಬೇಕು. ಇದಕ್ಕೆ ಈಗ ನಾನು ಸಿಲ್ಕ್ ಥ್ರೆಡ್ನ ಸುತ್ಕೊಂಡು ಬರ್ತೀನಿ. ಇದಕ್ಕೆ ಈಗ ನಾವು ಸಿಲ್ಕ್ ಥ್ರೆಡ್ನ ಹಾಕೋಣ. ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಬಾಕ್ಸ್ದು ಕ್ಯಾಪ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಪ್ಲೇವುಡ್ ತೊಗೋಬೋದು ಅಥವಾ ರೊಟ್ಟು ಬಾಕ್ಸಿನ ತೊಗೋಬೋದು. ನಾನು ಬಾಕ್ಸಿನ ತೊಗೊಂಡಿದ್ದೀನಿ. ನೋಡಿ, ಪಿಂಕ್ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಈ ಸಿಲ್ಕ್ ಥ್ರೆಡ್ನ ಸ್ಟಾರ್ಟಿಂಗು ಈ ಎಂಡಿಂದ ಈ ಎಂಡ್ವರೆಗೂ 30 layer R 35 layer ಸುತ್ಕೋಬೇಕು. ನಾನೀಗ 35 ಲೇಯರ್ ಸುತ್ಕೊತೀನಿ. ಸ್ವಲ್ಪ ದಪ್ಪ ಬರಬೇಕು. ಗ್ಲಾಸ್ ಬ್ಯಾಂಗಲ್ ಆಗಿರೋದ್ರಿಂದ ಒಡ್ಕೋಬಾರ್ದು. ಸೊ ಸ್ವಲ್ಪ ದಪ್ಪ ಬರಲಿ ಅಂತ ನಾನು 35 ತೊಗೊತೀನಿ. ನೋಡಿ, ನಾನು 30 ಲೇಯರ್ ಸುತ್ಕೊಂಡಿದ್ದೀನಿ. ಇದನ್ನೀಗ ಸ್ಟಾರ್ಟಿಂಗ್ ಎಡ್ಜ್ ಇದೆಯಲ್ಲ, ಇಲ್ಲಿ ಕಟ್ ಮಾಡ್ಕೊತೀನಿ. ನೋಡಿ, ನನ್ನ ಬಾಕ್ಸು ಸ್ವಲ್ಪ ದೊಡ್ಡ ಇರೋದು ತೊಗೊಂಡಿರೋದ್ರಿಂದ ಇಷ್ಟು ದೊಡ್ಡ ದಾರ ಬಂದಿದೆ. ಈಗ ಈ ಎಡ್ಜಿಗೆ ನಾನು ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ಗಮ್ ಹಾಕ್ತಾ ಇದ್ದೀನಿ. ಇದು ಸಿಂಗಲ್ ಸಿಂಗಲ್ ದಾರ ಬಿಡ್ಕೊಡೋ ಥರ ಎಲ್ಲ ದಾರಗಳು ಈ ಥರ ಪ್ಲೇಸ್ ಆಗಬೇಕು. ನೋಡಿ, ನೆಕ್ಸ್ಟು ನಾವಿವೆರಡು ಬ್ಯಾಂಗಲ್ನ ಅಂಟಿಸ್ಕೊಂಡಿದ್ವಲ್ಲ, ಈಗ ಈ ಗಮ್ಮನ್ನು ಇಲ್ಲಿ ಕೆಳಗಡೆ ಈ ಥರ ಸ್ವಲ್ಪ ಗಮ್ ಹಾಕೊಳ್ಳೋಣ. ಗ್ಲಾಸ್ ಬಳೆ ಆಗಿದ್ರಿಂದ ಸ್ವಲ್ಪ ಜಾರಾಡುತ್ತೆ. ಒಂದು ನೋಡಿ, ಈಗ ಈ ಮೇಲ್ಗಡೆಯಿಂದ ಈ ಥರ ಈ ಎಲ್ಲ ದಾರನೂ ಒಂದೇ ಸಮ ಬರಬೇಕು. ಈ ಥರ ಗುಚ್ಚಕ್ಕೆ ದಾರದ ಥರ ಪೂರ್ತಿ ಹಾಕಬಾರ್ದು, ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಗುಚ್ಚಿಗೆ ಮಾಡ್ಕೋಬಾರ್ದು, ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಕ್ರಾಸಿಗೆ ಸ್ವಲ್ಪ ಈ ಥರ ಹಾಕ್ಕೊಂಡು ಬರಬೇಕು. ಮೇಲೆ ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ಗಮ್ನ ಹಾಕ್ಕೊಳ್ಳೋಣ, ಯಾಕೆಂದರೆ ಗ್ಲಾಸ್ ಬ್ಯಾಂಗಲ್ ಆಗಿರೋದ್ರಿಂದ ಸ್ವಲ್ಪ ಜಾರಾಡುತ್ತೆ. ಯಾವುದೇ ಕಾರಣಕ್ಕೂ ಥ್ರೆಡ್ ಬಿಚ್ಚೋಗಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಈ ಥರ ಕ್ರಾಸ್ಗೆ ಸುತ್ಕೊಂಬರೋಣ.
ಗುಚ್ಚುಗಾಗಬಾರ್ದು, ಇದು ಸ್ಪ್ರೆಡ್ ಆಗಬೇಕು. ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಸ್ವಲ್ಪ ಕ್ರಾಸಿಗೆ ಸುತ್ಕೊಂಬರೋಣ. ನೋಡಿ, ಸ್ವಲ್ಪ ಥ್ರೆಡ್ನ ಟೈಟಾಗಿ ಸ್ಟಿಫಾಗಿ ಹಿಡ್ಕೊಂಡು ಸುತ್ತಿದ್ರೆ ಚೆನ್ನಾಗಿ ಬರುತ್ತೆ. ನಾವು ಸ್ವಲ್ಪ ಫ್ರೀ ಬಿಟ್ವಿ ಅಂದರೆ ದಾರ ದಾರ ಮೇಲೆ ಬರುತ್ತೆ. ಸ್ವಲ್ಪ ಸ್ಟಿಫಾಗಿ ಹಿಡ್ಕೊಂಡು ದಾರನ ಸುತ್ತಬೇಕು. ಈ ಥರ ಸ್ಪ್ರೆಡ್ ಆಗಿರಬೇಕು. ಗುಚ್ಚಗಿದ್ದರೆ ಈ ಥರ ಇದು ಬರೋದಿಲ್ಲ, ಅಗಲ ಬರೋದಿಲ್ಲ. ಸ್ವಲ್ಪ ಕ್ರಾಸಾಗಿ ಸುತ್ಕೊಬರೋಣ. ನೋಡಿ, ಇದು ನಾನು ಲಾಸ್ಟ್ ಈ ಥರ ಕೆಳಗಡೆ ಗಮ್ ಹಾಕ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಎಕ್ಸ್ಟ್ರಾ ದಾರನ ಥರ ಕಟ್ ಮಾಡ್ತಾಯಿದ್ದೀನಿ. ಲಾಸ್ಟ್ಗೆ ಇಲ್ಲೊಂದು ಸ್ವಲ್ಪ ಈ ಥರ ಗಮ್ ಹಾಕ್ಬಿಟ್ಟು ಪೇಸ್ಟ್ ಮಾಡೋಣ. ನೋಡಿ, ಇದು ರೆಡಿ ಆಯಿತು. ಬೇಸು ಸ್ವಲ್ಪ ಅಗಲ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದು ಸಿಂಗಲ್ದು. ನೋಡಿ, ಸೇಮ್ ಇದೇ ಥರನೇ ಇದಕ್ಕೂ ನಾನೀಗ ಸುತ್ಕೊತೀನಿ. ನೋಡಿ, ನಾನು ಇದು ಸೇಮ್ ಇದೇ ಥರನೇ ಇದಕ್ಕೂ ಸಿಂಗಲ್ ಲೇಯರ್ನ ಥ್ರೆಡ್ನ ಸುತ್ಕೊಂಬಂದಿದ್ದೀನಿ. ಈಗ ಫಸ್ಟು ಇದಕ್ಕೆ ಡಿಸೈನ್ ಮಾಡೋಣ ಬನ್ನಿ. ನಾನಿಲ್ಲಿ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಇದು ಲೈಟ್ ಪಿಂಕ್ ಆಗಿರೋದ್ರಿಂದ ನಾನು ಇದಕ್ಕೆ ಒಂದು ಸ್ವಲ್ಪ ಡಾರ್ಕ್ ಪಿಂಕ್ ತೊಗೊಂಡಿದ್ದೀನಿ. I ಶೇಪ್ದು, ಬಾಕ್ಸ್ ಶೇಪ್ದು, ರೌಂಡು ಕುಂದನ್ ತೊಗೊಂಡಿದ್ದೀನಿ. ಈಗ ಇಲ್ಲಿಗೆ ಸ್ವಲ್ಪ B700 ಹಾಕೊತಾ ಇದ್ದೀನಿ. ನಾನಿಲ್ಲಿ ಫ್ಯಾಬ್ರಿಕ್ ಹಾಕೊತಾ ಇಲ್ಲ. B700 ಯಾಕೆ ಹಾಕೊತಾ ಇದ್ದೀನಿ ಅಂದರೆ ಬೇಗ ಸ್ವಲ್ಪ ಡ್ರೈ ಆಗುತ್ತೆ, ಸ್ಟೋನ್ಸು ಬೇಗ ಕಿತ್ಕೊಂಡು ಬರಲ್ಲ ಅಂತ ಹಾಕೊತಾ ಇದ್ದೀನಿ. ನೋಡಿ, ಈ ವೈಟ್ ಕುಂದನ್ ಇದೆಯಲ್ಲ ರೌಂಡ್ ಶೇಪ್ದು, ಇದು ಸೆಂಟ್ರಿಗೆ ಈ ಥರ ಪ್ಲೇಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಈ ಪಿಂಕ್ ಇದೆಯಲ್ಲ ಲೀಫ್ ಶೇಪ್ ಥರ, ನೋಡಿ ಕಾಣಿಸ್ತಾ ಇದೆಯಾ? ಲೀಫ್ ಶೇಪ್ ಥರ ಸ್ವಲ್ಪ ಹತ್ರನೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಈ ಥರ ಲೀಫ್ ಶೇಪ್ ಥರ ಬರೋ ಥರ ಪ್ಲೇಸ್ ಮಾಡ್ಕೊಳ್ಳೋಣ, ಅಂಟಿಸ್ಕೊಳ್ಳೋಣ.
ತುಂಬ ಚೆನ್ನಾಗಿರುತ್ತೆ. ನಾವು ಡ್ರೆಸ್ ಮ್ಯಾಚಿಂಗು, ಸ್ಯಾರಿ ಮ್ಯಾಚಿಂಗು, ನಮಗೆ ಯಾವ ಡಿಸೈನ್ ಬೇಕೋ ಆ ಥರ ಮಾಡ್ಕೋಬೋದು ಮನೇಲೇ. ಸ್ವಲ್ಪ ಈ ಥರ ಗಮ್ಮಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಸ್ವಲ್ಪ ಗಮ್ ಹಾಕ್ಬಿಟ್ಟು ಈ ಥರ ನೋಡಿ, ಇದೇ ರೀತಿ ಈ ಕಡೆನೂ ಅಂಟಿಸ್ಕೊಳ್ಳೋಣ. ನೋಡಿ, ನಾನು ಅಂಟಿಸ್ಕೊಂಬಂದಿದ್ದೀನಿ ಲೀಫ್ ಶೇಪು. ನೆಕ್ಸ್ಟು ಇದೇ ಸೇಮ್ ಈ ಲೆಂತಿಗೆ ಆಪೋಸಿಟ್ ಡೈರೆಕ್ಷನಲ್ಲೇ ಇದನ್ನು ಪ್ಲೇಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಇಲ್ಲಿ ಗ್ಯಾಪ್ ಇದೆಯಲ್ಲ, ಇಲ್ಲಿಗೀಗ ಒಂದು ವೈಟ್ ಕುಂದನ್ನು ನೋಡಿ, ಇಲ್ಲಿ ಒಂದು ವೈಟ್ ಕುಂದನ್ನು, ಈ ಸ್ಕ್ವೇರ್ ಕುಂದನ್ನು ಮತ್ತೆ ರಿಪೀಟ್ ಸ್ವಲ್ಪ ಒಂದು ಇಂಚ್ ಗ್ಯಾಪ್ ಬಿಟ್ಟು ನೋಡಿ. ಗಮ್ಮು ಸ್ವಲ್ಪ ಡ್ರೈ ಆಗಬೇಕು. ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದು ಪೂರ್ತಿ ಡ್ರೈ ಆಗಿದೆ ನೋಡಿ, ಈ ಥರ ಕಾಣಿಸುತ್ತೆ. ಇದನ್ನೀಗ ಈ ಥರ ಪೇರ್ ಮಾಡಿ ಹಾಕ್ಕೊಬೋದು. ಅದರ್ವೈಸ್ ನೋಡಿ, ಈ ಸೆಂಟ್ರಲ್ಲಿ ಈ ಥರ ಮೂರು ಈಕ್ವಲ್ ಆಗಿ ಬಂದಿದೆ. ಇದು ನಮ್ಮ ಸ್ಯಾರಿ ಮ್ಯಾಚಿಂಗು, ಚೂಡಿದಾರು, ಲೆಹಂಗಾ ಎಲ್ಲ ಡ್ರೆಸ್ಸಸ್ಗೂ ಈ ಥರ ತುಂಬ ಮ್ಯಾಚ್ ಆಗುತ್ತೆ. ನಮಗೆ ಯಾವ್ದು ಬೇಕೋ ಆ ಕಲರು ಮ್ಯಾಚಿಂಗ್ ಡ್ರೆಸ್ಸಸ್ಗೆ ಮಾಡ್ಕೋಬೋದು. ಟ್ರೆಡಿಷ್ನಲ್ ಲುಕ್ಕಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಡಿಸೈನ್ಸ್ ಕಾಣ್ತಾ ಇದೆಯಾ? ನೋಡಿ, ಫುಲ್ ಡ್ರೈ ಆಗಿದೆ. ಸೇಮ್ ನೋಡಿ, ನಾನು ಸ್ಟ್ಯಾಂಡಿಗೆ ಹಾಕಿ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ support ಮಾಡಿ. ಈ ನಮ್ಮ ಪುಟ್ಟ ಪ್ರಯತ್ನಕ್ಕೆ ನಿಮ್ಮೆಲ್ಲರ support ಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.